ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ. ಸ್ನೇಹಿತರೆ, ನಾವು ಇವಾಗ ಟೊಮೊಟೊ ಹಾಕಿದ್ದೀವಿ. ಆ ಟೊಮೊಟೊ ಗಿಡಗಳಲ್ಲಿ ಹೂಜಿ ಹುಳಗಳ ಕಾಟ ಜಾಸ್ತಿ ಆಗಿದೆ. ಆ ಹೂಜಿ ಹುಳ ಏನು ಮಾಡುತ್ತೆ ಅಂತ ಅಂದರೆ, ನಮ್ಮ ಒಂದು ಏನು ಟೊಮೊಟೊ ಹಣ್ಣಾಗಿರುತ್ತಲ್ಲ, ಆ ಹಣ್ಣಿಗೆ ಅಥವಾ ಕಾಯಿಗೆ ಹಣ್ಣಿನ ಮೇಲ್ಗಡೆ ಕೂತ್ಬಿಟ್ಟು ಅಥವಾ ಕಾಯಿ ಮೇಲೆ ಕೂತ್ಬಿಟ್ಟು ಅದರಲ್ಲಿ ಇರುವಂತಹ ಮೊಟ್ಟೆಗಳನ್ನು ಇಟ್ಬಿಟ್ಟು ಹೊರಟೋಗುತ್ತೆ. ಆ ಮೊಟ್ಟೆ ಆ ಒಂದು ಟೊಮೊಟೊ ಕಾಯಿ ಅಥವಾ ಹಣ್ಣಿನ ಒಳಗಡೆ ಪ್ರವೇಶ ಮಾಡಿಬಿಟ್ಟು ಅಲ್ಲೇ ಮರಿ ಹಾಕ್ಬಿಟ್ಟು ಜೀವನನ ನಡೆಸ್ತಾ ಇರುತ್ತೆ. ಅಷ್ಟರೊಳಗೆ ಅದು ಆ ಹಣ್ಣನ್ನು ಇಲ್ಲಿರುವಂತಹ ರಸವನ್ನೆಲ್ಲ ಹೀರಿ ಆ ಹಣ್ಣಿಗೆ ಹಾನಿ ಉಂಟು ಮಾಡುತ್ತೆ. ಸೊ ಇಷ್ಟೊಂದು ತೊಂದರೆ ಕೊಡುವಂತಹ ಈಗ ಒಂದು ಕಾಯಿ ಅಥವಾ ಒಂದು ಹಣ್ಣು ಕೊಳ್ತೋಯ್ತು ಅಂದರೆ ಇನ್ನೊಂದು ಹಣ್ಣಿಗೆ ಸ್ವಲ್ಪ ಟಚ್ ಆದರೂ ಆ ಹಣ್ಣು ಕೂಡ ಹಾಳಾಗುತ್ತೆ. ಸೊ ಈ ಥರ ಒಂದು ತೊಂದರೆ ಕೊಡುವಂತಹ ಹೂಜಿ ಹುಳವನ್ನು ಹೇಗೆ ಟ್ರ್ಯಾಪ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹೊಸದಾಗಿರುವ ಬಂದಿರುವಂತಹ ಗ್ರೀನ್ ರೆವಲ್ಯೂಷನ್ ಅಂತ ಒಂದು ಕಂಪ್ನಿಯ ಒಂದು ಪ್ರಾಡಕ್ಟ್ ಟ್ರ್ಯಾಪನ್ನು ನಾನು ತರಿಸಿದ್ದೀನಿ. ಅದು ಹೇಗೆ ಕೆಲಸ ಮಾಡುತ್ತೆ, ಅದು ಹೇಗೆ ಇನ್ಸ್ಟಾಲ್ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಥರ ಒಂದು ಕೆಲವೊಂದು ಟ್ರ್ಯಾಪ್ನ ತಂದು ಹಾಕೋದ್ರಿಂದ ಎಕೋ ಫ್ರೆಂಡ್ಲಿಯಾಗಿರುತ್ತೆ. ನಾವು ಆರ್ಗ್ಯಾನಿಕ್ ಆಗಿ ಕೃಷಿನ ಮಾಡ್ತಾ ಇದ್ದೀವಿ ಅಂತ ನಮಗೆ ಸಮಾಧಾನ ಹೊಂದಿರುತ್ತೆ. ಏಕೆಂದರೆ ಎಷ್ಟೊಂದು ಪೆಸ್ಟಿಸೈಡ್ಸು ಮತ್ತು ಹಾರ್ಬಿಸೈಡ್ಸ್ ಎಲ್ಲ ತಂದು ಹಾಕೋ ಬದಲಿ ಈ ಥರ ಒಂದು ಟ್ರ್ಯಾಪ್ನ ತಂದು ಹಾಕೋದ್ರಿಂದ ಎಕೋ ಫ್ರೆಂಡ್ಲಿ ಕೂಡ ಹೌದು. ಯಾಕೆಂದರೆ ಒಂದು ಸಲ ತಂದರೆ ಇವು ಬೇಕಾದರೆ ಬಾಕ್ಸ್ ಇಟ್ಕೊಂಡ್ಬಿಟ್ಟು ಬಿಸ್ಕೆಟ್ನ ಮಾತ್ರ ತರಿಸ್ಬೋದು. ಒಂದು ಸಲ ತಂದರೆ ಸಾಕು. ನಮ್ಮ ರೈತರು ತುಂಬ ಕಷ್ಟಪಟ್ಬಿಟ್ಟು ಸಾಲ ಗೀಲ ಮಾಡಿ ತರಕಾರಿನ ಬೆಳೆನ ಬೆಳೀತಾರೆ. ಆದರೆ ಆ ಒಂದು ತರಕಾರಿ ಬೆಳೆಗೆ ಈ ಥರ ಒಂದು ರೋಗಗಳ ಹಾವಳಿ ಮತ್ತು ಹುಳಗಳ ಹಾವಳಿ ಆದಾಗ ನಾವು ಎಕೋ ಫ್ರೆಂಡ್ಲಿಯಾಗಿ ಅಥವಾ ನಾವು ಸಾವಯವವಾಗಿ ಕೃಷಿ ಮಾಡೋದ್ರಿಂದ ನಮಗೆ ಖರ್ಚು ಕಡಿಮೆ ಆಗುತ್ತೆ. ಸೊ ಇನ್ನು ಇವಾಗ ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ ನಮ್ಮ ರೈತರು ತೋರಿಸ್ತಾ ಇದ್ದಾರೆ ನೋಡಿ. ಆ ಒಂದು ಪ್ಯಾಕೆಟಲ್ಲಿ ಬಿಸ್ಕೆಟ್ ಇರುತ್ತೆ. ಸೊ ಆ ಪ್ಯಾಕೆಟ್ನ ಬಿಚ್ಕೋಬೇಕು ಫಸ್ಟು. ಬಿಚ್ಕೊಂಡ್ಬಿಟ್ಟು ಆ ಒಂದು ಬಿಸ್ಕೆಟ್ನ ಯಾವುದೇ ಕಾರಣಕ್ಕೂ ಕೈಯಲ್ಲಿ ಮುಟ್ಟಬಾರ್ದು. ಯಾಕೆಂದರೆ ತುಂಬ ಅಂದರೆ ತುಂಬ ಸ್ಮೆಲ್ ಇರುತ್ತೆ. ಸೊ ಅದೇ ಈಗ ಇಲ್ಲಿ ನಮ್ಮ ರೈತರು ಯಾವ ಥರ ಆ ಕವರಿಂದ ಮುಟ್ಟಿದಾರಲ್ಲ ಆ ಥರ ತೆಗ್ದ್ಬಿಟ್ಟು ಒಂದು ವಯರ್ ಕೊಟ್ಟಿರ್ತಾರೆ. ಆ ವಯರ್ಗಿಂತಲೇ ಒಂದು ತೂತು ಮಾಡಿರ್ತಾರೆ. ಆ ತೂತಿಂದ ಸೇರಿಸ್ಬಿಟ್ಟು ಈ ಥರ ಒಂದು ಗಂಟು ಥರ ಮಾಡ್ಕೋಬೇಕು. ಈಗ ಹೊರಗೆ ತೆಗೆದ್ಮೇಲೆ ನಮ್ಮ ಏನು ಡಬ್ಬಕ್ಕೆ ಹೋಲ್ ಆಲ್ರೆಡಿ ಅವ್ರು ಮಾಡಿರ್ತಾರೆ, ಅದಕ್ಕೆ ನಾವು ಈಗ ಸೇರಿಸ್ಬಿಟ್ಟು ಈ ಒಂದು ತೂತಿಂದ ಎಳ್ಕೋಬೇಕಾಗುತ್ತೆ. ಸೊ ಇನ್ನು ಇದಿಷ್ಟು ಆದಮೇಲೆ ಇದಕ್ಕೆ ಕೆಳಗಡೆ ಮುಚ್ಚೋಕ್ಕೆ ಅಂತಲೇ ಮುಚ್ಚಳ ಕೊಟ್ಟಿರ್ತಾರೆ. ಆ ತೂತಿಂದ ಹೋಗ್ಬಿಟ್ಟು ಹುಳ ಏನಾದರೂ ಬಿದ್ದರೆ ಆ ಒಂದು ಮುಚ್ಚಳದಲ್ಲೇ ಬೀಳುತ್ತೆ. ಸೊ ಈಗ ಅದನ್ನು ಮುಚ್ಚಳ ಹಾಕ್ತಾರೆ ಅವರು. ಸೊ ಇದಿಷ್ಟು ರೆಡಿ ಮಾಡಿಕೊಂಡು, ಸೊ ನಾವು ಒಂದು ಎಕರೆಗೆ ಒಂದು 13 ತರಿಸಿದ್ದೀವಿ. ಸೊ ಎಲ್ಲವೂ ಕೂಡ ಅದೇ ಥರ ಮಾಡ್ಕೊಂಡ್ಬಿಟ್ಟು ಈಗ ಒಂದೊಂದೇ ಅಂದರೆ ಒಂದು ಸ್ವಲ್ಪ ಜಾಗ ಬಿಟ್ಟು ಎಲ್ಲಿ ಆಲ್ಮೋಸ್ಟ್ ಬಾರ್ಡ್ರ್ಗಳಿಗೆ ಯಥೇಚ್ಛವಾಗಿ ಹಾಕ್ತಾ ಇದ್ವಿ, ನಡುವೆ ಒಂದು ಸ್ವಲ್ಪ ಹಾಕ್ತಾ ಇದ್ದೀವಿ. ಏಕೆ ಅಂದರೆ ಬೇರೆ ಹೊಲಗಳಿಂದ ಬರುವಂತಹ ಹೂಜಿ ಹುಳವನ್ನು ಟ್ರ್ಯಾಪ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಸ್ಮೆಲ್ ಬಂದ ತಕ್ಷಣವೇ ಹುಳಗಳು ಅಟ್ರ್ಯಾಕ್ಟ್ ಆಗ್ತವೆ. ಸೊ ಹಾಗಾಗಿ ಈ ಥರ ನಾವು ಹೊಲಗಳ ಕಾರ್ನರ್ಗಳಲ್ಲಿ ಮತ್ತು ನಡುವೆ ಆಲ್ಮೋಸ್ಟ್ ಸುತ್ತಲೂ ಕೂಡ ಹಾಕ್ತಾ ಇದ್ದೀವಿ. ಅದರ ಗ್ಯಾಪ್ ಬಿಟ್ಟು ಬಿಟ್ಟು ಹಾಕ್ತಾ ಇದ್ದೀವಿ. ಈ ಥರ ಹಾಕೋದ್ರಿಂದ ಹೂಜಿ ಹುಳಗಳ ನಿಯಂತ್ರಣ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ರಿವ್ಯೂ ಕೂಡ ಮಾಡಬೇಕು ನಾನು, ಯಾಕೆಂದರೆ ಪ್ರತಿಯೊಬ್ಬ ರೈತರು ಕೂಡ ನೋಡ್ತಾ ಇರ್ತಾರೆ. ಅವರ ಹೊಲಗಳಲ್ಲೂ ತುಂಬ ತರಹದ ಈ ಥರ ಹೂಜಿ ಹುಳಗಳ ಕಾಟ ಇದ್ದೇ ಇರುತ್ತೆ. ಸೊ ಈ ಥರ ಪ್ರಾಡಕ್ಟ್ನ ರಿವ್ಯೂ ಮಾಡೋದ್ರಿಂದ ನಿಮಗೂ ಕೂಡ ನೀವು ಹೆಲ್ಪ್ ಆಗುತ್ತೆ ಅಥವಾ ಸಹಾಯ ಆಗುತ್ತೆ ಅಂತ ನಾನು ಈ ಥರ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಹೂಜಿ ಹುಳದ ಟ್ರ್ಯಾಪ್ ಹಾಕಿ ಒಂದಿನ ಕಳೆದಿದೆ. ಇವಾಗ ನಾನು ಹೂಜಿ ಹುಳ ಬಿದ್ದಿದೆಯೋ ಇಲ್ಲೋ ಅಂತ ನೋಡೋಕ್ಕೆ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಒಂದರಲ್ಲಿ ಆರೇನೋ ಬಿದ್ದಿದೆ, ಹೊರಗಡೆ ಒಂದು ಬಿದ್ದಿದೆ. So it's good and working ಅಂತಲೇ ಹೇಳ್ಬೋದು. ಕೇವಲ ಒಂದು ದಿನ ಮಾತ್ರ ಆಗಿದೆ. ಸೊ 6 ಬಿದ್ದಿದೆ, ಒಳಗಡೆ 6 ಬಿದ್ದಿದೆ, ಹೊರಗಡೆ ಒಂದು ಬಿದ್ದಿದೆ. Okay, good. ಮತ್ತು ಎಲ್ಲ ಗಿಡಗಳಲ್ಲೂ ಬಂದು ನೋಡ್ತಾ ಇದ್ದೀನಿ ನೋಡಿ, ಹೊರಗಡೆನೇ ಸತ್ತೋಗಿದೆ ಇಷ್ಟೊಂದು, ಬಟ್ ಒಳಗಡೆ ಒಂದು ಬಿದ್ದಿಲ್ಲ. ಬಟ್ ನಮಗೆ ಟ್ರ್ಯಾಪ್ ಆಗಬೇಕು ಮತ್ತು ಅವುಗಳ ನಿಯಂತ್ರಣ ಆಗಬೇಕು ಅಷ್ಟೇ, ನಮಗೇನು ತೊಂದರೆ ಇಲ್ಲ. ಹೊರಗಾದರೂ ಬೀಳಲಿ, ಒಳಗಡೆ ಆದರೂ ಬೀಳಲಿ, ನಮಗೆ ಟ್ರ್ಯಾಪ್ ಆಗಬೇಕು. ನಮ್ಮ ಒಂದು ಬೆಳೆಗೆ ಯಾವುದೇ ತರಹದ ಹಾನಿ ಆಗಬಾರ್ದಿತ್ತು ಅಷ್ಟೇ. ಹಾಗಾಗಿ ನಮಗೆ ಓಕೆ, ಸಮಾಧಾನ ಆಯಿತು. ಇದರಲ್ಲಿ ನೋಡಿ, ಒಂದು ಒಳಗೆ ಬಿದ್ದಿದೆ, ಒಂದು ಹೊರಗಡೆ ಬಿದ್ದಿದೆ. ಮತ್ತು ಫುಲ್ ಆ ಕಡೆ ಕೆಳಗಡೆ ಒಂದು ಹಾಕಿದ್ವಿ, ಇದ್ರ ಒಂದರಲ್ಲಿ 50ಏನೋ ಬಿದ್ದಿತ್ತು ಹುಳ, ಮತ್ತು ಹೊರಗಡೆ ಒಂದೆರಡು ಬಿದ್ದಿದೆ. ಸೊ ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಮತ್ತು ರೇಟು ಕೂಡ ಓಕೆ, ಗುಡ್, ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ಈ ಒಂದು ಗ್ರೀನ್ ರೆವಲ್ಯೂಷನ್ ಅವ್ರದ್ದು ಟ್ರೈ ಟ್ರ್ಯಾಪ್ನ ತರಿಸಬಹುದು. ಸೊ ಯಾವುದಾದ್ರೂ ಇದೊಂದೇ ಬೆಳೆ ಅಂತಲ್ಲ, ಟೊಮೊಟೊ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಆಮೇಲೆ ಯಾವ್ಯಾವ ಹಣ್ಣಿನ ಪದಾರ್ಥ ಇರ್ತಾವಲ್ಲ, ಸೊ ಎಲ್ಲ ತರಹದ ಹಣ್ಣುಗಳ ಒಂದು ಬೆಳೆಗಳಿಗೂ ಕೂಡ ಈ ಥರ ಒಂದು ಟ್ರ್ಯಾಪ್ನ ಹಾಕಿದರೆ ಹೂಜಿ ಹುಳಗಳನ್ನ ಕಂಟ್ರೋಲ್ ಮಾಡ್ಬೋದು, ನಿಮ್ಮ ಬೆಳೆಗಳನ್ನ ಉಳಿಸ್ಕೋಬೋದು. ಸೊ ಇದಿಷ್ಟು ಇವತ್ತಿನ ಒಂದು ಮಾಹಿತಿ ಆಗಿತ್ತು. ಈ ಒಂದು ಟ್ರ್ಯಾಪ್ನ ಒಂದು ರಿವ್ಯೂನ ಮಾಡಿದ್ದೀನಿ. Okay, good product green revolution ಅವ್ರದ್ದು ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರ್ಯಾಪ್ ತರಿಸಿ ಎಕೋ ಫ್ರೆಂಡ್ಲಿಯಾಗಿ ಕೃಷಿನ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಮಸ್ಕಾರ.